ಶ್ರೀ ಗುರು ಶಂಭುಲಿಂಗದ ಪಾದ ಪಂಕಜ ವಿಯನ್ನ ಮತಿಗೆ ಮಂಗಲವನು. ತ್ರೈಲೋಕ್ಯ ಸಂಪದ ಲೇಖ್ಯ ಸಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರ ಪಾರಗಾಃ ತಾಂ ಧರ್ಮಚಾರಿಣಿಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಗಳು ಅರುಣ್ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಜಗಜ್ಯೋತಿ ಬಸವೇಶ್ವರರನ್ನ ಅರುಣ್ ಮಂದಿರದಲ್ಲಿ ಸ್ಮರಿಸಿಕೊಂಡು ಬಸವ ಜಯಂತಿಯ ಪ್ರಯುಕ್ತ ಬಹಳಷ್ಟು ಮಹತ್ವದ ಅಣ್ಣ ಬಸವಣ್ಣವರ ಕೆಲವೊಂದು ವಚನ ವಚನಗಳ ಮೇಲೆ ಇವತ್ತು ನಾನು ಬೆಳಕು ಚೆಲ್ಲಾಕ ಪ್ರಯತ್ನ ಮಾಡ್ತೀನಿ ಅಂತ ಅರ್ಥ. ಬಸವಣ್ಣವರು ಬಸವಣ್ಣವರ ಇದೊಂದು ಜಯಂತಿ ಬಹಳಷ್ಟು ಅಪರೂಪದ ಸಂಗತಿ ಅಂತ ಅರ್ಥ. ಇಡೀ ಕರ್ನಾಟಕ ಅಲ್ಲ, ಇಡೀ ನಮ್ಮ ರಾಷ್ಟ್ರವೇ ಭಾರತವೇ ಸ್ಮರಿಸುವಂತ ಒಂದು ಸಂಗತಿ ಅಂತ. ಅಷ್ಟೇ ಯಾಕ, ದೇಶ ವಿದೇಶದಲ್ಲಿ ಕೂಡ ಬಸವಣ್ಣವರ ಪ್ರತಿಮೆಯನ್ನ ಸ್ಥಾಪನೆ ಮಾಡೋದನ್ನ ನಾವು ಕೇಳ್ತಾ ಇರ್ತೇವೆ. ಅಂತ ಸಮಸ್ತ ಮನುಕುಲದ ಋಷಿ ಪುಂಗವರು, ಶರಣರು, ಮಹಾಂತರೊಳಗ ಶಿಖಾಮಣಿಯ ಸಾದೃಶ್ಯದಲ್ಲಿ ಬಸವಣ್ಣವರು ಮಹಾನ್ ಅಧ್ಯಾತ್ಮ ಕ್ರಾಂತಿಕಾರರಂತ ತಿಳ್ಕೊಂಡು ಅವರ ಒಂದು ಜಯಂತಿಯನ್ನ ಆಚರಣೆ ಮಾಡೋದು ಔಚಿತ್ಯಪೂರ್ಣ ಅಂತ ಅರ್ಥ. ಆದ್ರ ಬಸವಣ್ಣವರು ಬಹಳ ತಮ್ಮ ವಚನಗಳ ಮೂಲಕವಾಗಿ ಜನಮಾನಸದಲ್ಲಿ ಬಿಂಬಿಸುವಂತ ಅಧ್ಯಾತ್ಮದ ತಬಕವನ್ನ, ನೀತಿ ಭಕ್ತಿ ಜ್ಞಾನದ ಬೆಳಕನ್ನ ಚೆಲ್ಲುವುದನ್ನ ನಾವು ಕೇಳ್ತಾ ಇರ್ತೇವೆ ಅಂತ ಅರ್ಥ.
ಅವರು ಬಹಳ ಮಹತ್ವ ಕೊಟ್ಟುದು ಯಾವದಕ್ಕ ಅಂತಂದ್ರ ಬಹಳ ಜನ ತಪ್ಪು ತಿಳ್ಕೊಂಡಿದ್ದಾರೆ. ಅವರು ಯಾವದಕ್ಕ ಮಹತ್ವ ಕೊಟ್ರು ಅಂತಂದ್ರ ಶಿವಪಂಚಾಕ್ಷರಿ ಮಂತ್ರಕ್ಕೆ ಬಹಳಷ್ಟು ಮಹತ್ವವನ್ನು ಕೊಟ್ಟರು. ಆದ್ರೆ ಈಗಿನ ಬಸವ ಅನುಯಾಯಿಗಳು ಆ ಶಿವಪಂಚಾಕ್ಷರಿ ಮಂತ್ರವನ್ನ ಕಡೆಗಣಿಸಿ ಶ್ರೀ ಗುರು ಬಸವಲಿಂಗಾಯ ನಮಃ ಎಂಬ ಮಂತ್ರದ ಉಚ್ಚಾರವನ್ನ ಮಾಡ್ತಾ ಇರ್ತಾರೆ ಅಂತ ಅರ್ಥ. ಸಂತೋಷ ಮಾಡ್ಲಿ, ಆದ್ರೆ ಯಾವುದು ವೇದ ಸಮ್ಮತವಾಗಿದೆ, ಆದ್ರೆ ಯಾವುದು ಸ್ವತಃ ಬಸವಣ್ಣವರೇ ಅದರ ಬಗ್ಗೆ ಆ ಬಹಳ ಮಹತ್ವದ ವಿಚಾರಧಾರೆಗಳನ್ನ ಅವರು ಹೇಳ್ಕೊಂಡು ಬಂದಿದ್ದಾರೆ. ಸಾಮಾನ್ಯವಾಗಿ ಅನೇಕ ವಚನದಲ್ಲಿ ಅವರು ಈ ಮಾತನ್ನ ಬಳಸಿದ್ದಾರೆ. ಆದ್ರೆ ತಮಗೆ ನಾ ಒಂದೋ ಎರಡೋ ವಚನನ ಹೇಳಾಕ ಇಚ್ಛಾ ಪಡ್ತೀನಿ ಅಂತ ಅರ್ಥ. ನೋಡ್ರಿ, ಶಿವ ಪಂಚಾಕ್ಷರಿ ಮಂತ್ರಕ್ಕೆ ಅವ್ರು ಎಷ್ಟು ಮಹತ್ವ ಕೊಟ್ಟಿದ್ದಾರೆ ಅಂತಂದ್ರ ಅವ್ರು ಹೇಳ್ತಾರ, ಸಂಸಾರವೆಂಬ ಸರ್ಪ ಮುಟ್ಟಲು. ಅಂದ್ರ ಸಾಮಾನ್ಯವಾಗಿ ಸಂಸಾರಕ್ಕೆ ಸರ್ಪಕ್ಕೆ ಹೋಲಿಸ್ತಾರೆ. ಇಂಥ ಶಬ್ದಗಳನ್ನ ವೇದ ವಾಂಗ್ಮಯದಲ್ಲಿ ಕೂಡ ಬಹಳಷ್ಟು ಹೆಗ್ಗಡವಾಗಿ ಆ ಶಬ್ದನ ಬರ್ತಾ ಇರ್ತಾವ. ಸಂಸಾರ ಎಂಬುದು ಸರ್ಪಿದೆ, ಸಂಸಾರ ಎಂಬುದು ಸಾಗರಿದೆ, ಸಂಸಾರ ಎಂಬುದು ಒಂದು ವಿಷಯದ ವೃಕ್ಷ ವೃಕ್ಷ ಇದೆ. ಹೀಗೆ ಸಂಸಾರಕ್ಕೆ ನಾನಾ ರೀತಿಯಿಂದ ಶಬ್ದಗಳನ್ನ ಆಯಾ ಸಂದರ್ಭಕ್ಕೆ ಅನುಗುಣವಾಗಿ ಬಳಸ್ತಾ ಇರ್ತಾರೆ ಅಂತ ಅರ್ಥ. ಸಂಸಾರೋಯಂ ಅತಿ ವಿಚಿತ್ರ ಅಂತ ಕೂಡ ಶಂಕರಾಚಾರ್ಯರು ಈ ಶಬ್ದನ ಬಳಸಿದ್ದಾರೆ. ಆದ್ರೆ ಬಸವಣ್ಣವ್ರು ಎಷ್ಟು ಮಹತ್ವದ ಶಬ್ದ ನೋಡಿ, ಸಂಸಾರವೆಂಬ ಸರ್ಪ ಮುಟ್ಟಲು. ಮುಟ್ಟಲು ಶಬ್ದಕ್ಕರ್ಥ ಅದು ಸಂಸಾರ ಎಂಬ ಸರ್ಪ ಕತ್ತು ಅಂತಂದ್ರ ಸಾಮಾನ್ಯವಾಗಿ ತಮಗ್ ಗುರ್ತಿ ಸರ್ಪ ಕತ್ತಪ್ಪ ಅಂತಂದ್ರ ಅದು ಏನಾಗ್ತಂತ ಹೇಳ್ತಾರೆ ನೋಡ್ರಿ, ಪಂಚೇಂದ್ರಿಯ ವಿಷಯ ಎಂಬ ವಿಷದಿಂದೆ. ಅಂದ್ರ ಪಂಚೇಂದ್ರಿಯಗಳ ವಿಷಯ ಅಂತಂದ್ರ ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ, ಇವಕ್ಕ ವಿಷಯಗಳು ಅಂತ ಹೇಳ್ತಾರ. ಶಾಸ್ತ್ರ ಏನ್ ಹೇಳ್ತು ಅಂತಂದ್ರ ವಿಷಯಾನ್ ವಿಷವತ್ ತ್ಯಜ. ಅಷ್ಟಾವಕ್ರ ಗೀತೆಯಲ್ಲಿ ಅಷ್ಟಾವಕ್ರ ಮಹಾಮುನಿಗಳು ಜನಕ ಮಹಾರಾಜನ ಕುರಿತು ಹೇಳಿದ್ರು, ಈ ವಿಷಯಗಳು ವಿಷ ಅಂತ ತಿಳ್ಕೊಂಡು ಬಿಡು. ಯಾಕೆ ಅಂದ್ರೆ ಮುಕ್ತಿ ಮಿಚ್ಚಸಿ ಚೇತಾತ್, ನಿನಗ ಮೋಕ್ಷ ಬೇಕು ಅಂತಂದ್ರ ಇದನ್ನ ವಿಷ ಅಂತ ತಿಳ್ಕೊಂಡು ಬಿಡು ಅಂತ ಹೇಳಿದ್ರು. ಅಂತ ಶಬ್ದನೇ ಬಸವಣ್ಣವರು ಇಲ್ಲಿ ಬಳಸಿದ್ದಾರೆ ಅಂತ ಅರ್ಥ. ಪಂಚೇಂದ್ರಿಯ ವಿಷಯ ಎಂಬ ಅಂದ್ರೆ ಪಂಚೇಂದ್ರಿಯಗೆ ಸಂಬಂಧಪಟ್ಟಂತ ವಿಷಯಗಳೆಂಬ ವಿಷಯದಿಂದೇ ಆನು ಮಂದುಗಟ್ಟೆನಯ್ಯ ಅಂದ್ರೆ ನಾನು ಸುಸ್ತಾಗಿಬಿಟ್ಟೆ, ನಾನು ಮೂರ್ಛಿತನಾದೆ ಅಂತ ಅರ್ಥ. ಆನು ಮಂದುಗಟ್ಟೆನಯ್ಯ ಆನು ಹೊರಳಿ ಬೀಳುತ್ತಿದ್ದೇನಯ್ಯ ಅಂದ್ರ ವಿಷ ಏರಿದ ಬಳಿಕ, ಸಾಮಾನ್ಯವಾಗಿ ಉದಾಹರಣೆಗೆ ವಿಷ ಏರಿದ ಬಳಿಕ ಮನುಷ್ಯ ಮಂದಗಡ್ತಾನ, ಹುರುಳಿ ಬೀಳ್ತಾನ, ಅವನಿಗೆ ನೋವು ಆಗ್ತದ, ಬಾಧೆ ಆಗ್ತದ ಮುಂತಾದ ಕಥೆ. ಮತ್ತ ಇದಕ್ಕ ಹಂಗೆ ಬಿಡಂಗಿಲ್ಲ, ಅದಕ್ಕೆ ಏನ್ರಿ ಆ ವಿಷ ಇಳಿಬೇಕಾದ್ರೆ ಏನು ಉಪಾಯ ಮಾಡ್ಬೇಕಲ್ಲ. ಅದಕ್ಕ ಅವ್ರು ಹೇಳ್ತಾರ ನೋಡಿ ಇವಾಗ, ಓಂ ನಮಃ ಶಿವಾಯ ಎಂಬ ಮಂತ್ರವ ಜಪಿಸು ಜಪಿಸ್ ಜಪಿಸುತ್ತಿದ್ದೇನಯ್ಯ. ನೋಡ್ಯಾ, ಈ ವಿಷಯ ಇಳಿಬೇಕು ಅಂತಂದ್ರ ಯಾವ ವಿಷಯ? ಸಂಸಾರ ಎಂಬ ಸಂಸಾರ ಎಂಬ ವಿಷಯವನ್ನ ಇಳಿಬೇಕು ಅಂತಂದ್ರ ಇಲ್ಲಿ ಸಂಸಾರ ಎಂಬ ವಿಷಯ ಅಂದ್ರೆ ದುಃಖ, ನೋವ, ವ್ಯಥೆಗಳು, ಭೇದ ಇತ್ಯಾದಿಗಳು, ಜಗಳ, ಜೂಟಿ ಇಂಥವು ನಾನಾ ರೀತಿಯ ಇದು ವಿಚಿತ್ರ ಸಂಸಾರ, ಅಗಲುವಿಕೆ, ತೊಂದ್ರೆ, ವಿಘ್ನಗಳು ಇವೆಲ್ಲ ಏನು ಮನುಷ್ಯ ಬೇಸತ್ತು ಬಿಡ್ತಾನ. ಇದ್ರಾಗ ಈ ಶಿವಪಂಚಾಕ್ಷರಿ ಮಂತ್ರವನ್ನ ಅವ ಜಪಿಸ್ತಾ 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 ಇದ್ರ ಅವನ ಅಂತಃಕರಣ ಶುದ್ಧಿ ಆಗ್ತದ. ಯಾರೇನ್ ಅಂದ್ರೂ ಕೂಡ ತಾಳ್ಮೆ ಶಕ್ತಿ ಉಂಟಾಗ್ತದ. ಅಂದಾನ ಅಲ್ಲಿ ಬಿಡಪ್ಪ, ಹೋಗ್ಯಾನ ಹೋಗ್ಲಿ ಬಿಡು ಇಂತ ಯಾವಾಗ ಅಂದ್ರೆ ಈ ಮಂತ್ರ ನುಡಿದು ನುಡಿದು ನುಡಿದು, ಯಾವ ಮಂತ್ರ? ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ಜಪಿಸುತ್ತಿದ್ದೇನಯ್ಯ ಕೂಡಲ ಸಂಗಮ ದೇವ. ಎಷ್ಟು ಸುಂದರವನ್ನ ಮಾತನ್ನ ಹೇಳ್ಯಾರ ನೋಡಿ. ಈ ಸಂಸಾರ ಸಾಗರವನ್ನ, ಸಂಸಾರ ಸಮುದ್ರವನ್ನ, ಈ ಸಂಸಾರ ವಿಷಯವನ್ನ ನನ್ನಲ್ಲಿ ಇಳಿಬೇಕು ಅಂತಂದ್ರ ಶಿವಪಂಚಾಕ್ಷರಿ ಮಂತ್ರದ ಮಹಿಮೆಯನ್ನ, ಗರಿಮೆಯನ್ನ ಅವರು ಎತ್ತಿ ಹಿಡಿದಿದ್ದಾರೆ. ಇನ್ನ ನಿಮ್ಗೆ ಸುಮ್ಮನೆ ಇದು ಒಂದು ವಚನ ಹೇಳಿದೆ ಅಷ್ಟೇ. ಇಂಥವು ಹತ್ತು ಹಲವು ವಚನಗಳನ್ನ ಅವರು ತಮ್ಮ ವಚನದಲ್ಲಿ ಹೇಳ್ಕೊಂಡು ಬಂದಿದ್ದಾರೆ ಅಂತ. ಈ ಶಿವಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಎಂಬುದು ಇದು ಋಗ್ವೇದದಲ್ಲಿ ಇದೆ, ಆ ಯಜುರ್ವೇದದಲ್ಲಿ ಇದೆ.
ಇದಕ್ಕ ಈ ಮಂತ್ರಕ್ಕ ಮೂವತ್ತ ನಾಲ್ಕು ಶ್ಲೋಕಗಳಿಂದ ಒಂಬತ್ತು ಭಾಷ್ಯಗಳನ್ನ ಪದ್ಮಪಾದಾಚಾರ್ಯರು ಬರೆದಿದ್ದಾರೆ. ಅಂತ ಸಾಮಾನ್ಯವಾಗಿ ಬಹಳ ಜನ ಗುರುತಿಲ್ಲ, ಅಂತ ಶಕ್ತಿ ಈ ಮಂತ್ರದಲ್ಲಿ ಇದೆ ಅಂತ ಅರ್ಥ. ಅನ್ಯತ್ರ ಹೇಳ್ಕೊಂಡು ಬಂದಿದ್ದಾರೆ. ಸಪ್ತಕೋಟಿ ಮಂತ್ರೇಶು ಪಂಚಾಕ್ಷರ ಮಹಾಮನೋ. ನೋಡಿ, ಅನ್ಯತ್ರ ಹೇಳ್ತಾರೆ ಎಷ್ಟು ಮಂತ್ರ ಅದಾವ ಅಂದ್ರೆ ಏಳು ಕೋಟಿ ಮಂತ್ರ ಅದಾವ ಅಂತ. ಈ ಏಳು ಕೋಟಿ ಮಂತ್ರಗಳಿಗೆ ರಾಜ ಯಾರು ಅಪ್ಪ ಅಂತಂದ್ರ ಓಂ ನಮಃ ಶಿವಾಯ. ಇದು ವೇದದಲ್ಲಿದೆ. ನಾಲ್ಕ ವೇದಗಳ ಓದಿದ್ರ ಎಷ್ಟ ಪುಣ್ಯ ಬರ್ತದ, ಎಷ್ಟ ಮಹತ್ವ ಇದೆ, ಅಷ್ಟೇ ಮಹತ್ವ ಶ್ರೀ ರುದ್ರಾಧ್ಯಾಯವನ್ನ ಓದಿದ್ರೆ ಬರ್ತದ. ಶ್ರೀ ರುದ್ರಾಧ್ಯಾಯ ನಮಗ ಓದಾಕ ಆಗದಿದ್ರು ಕೂಡ ಶ್ರೀ ರುದ್ರಾಧ್ಯಾಯದಲ್ಲಿ ಎಂಟನೇ ಅನುವಾಕವನ್ನ ನಮಃ ಸೋಮಾಯ ಚ ರುದ್ರಾಯ ಚ ನಮಃ ಸಾಮ್ರಾಯ ಚ ಅರುಣಾಯ ಚ ಅಂತ ಬರ್ತದ. ಅದನ್ನ ಓದ್ತಾ ಅದನ್ನ ಹೇಳ್ತಾ ಹೇಳ್ತಾ ಅದ್ರಾಗ ಕೊನೆ ಕೊನೆಗೆ ಏನ್ ಉಲ್ಲೇಖ ಆಗಿದೆ ಅಂತಂದ್ರ ನಮಃ ಶಿವಾಯ ಚ ಶಿವತರಾಯ ಚ ಅಂತ ಉಲ್ಲೇಖ ಆಗಿದೆ. ಹಂಗಾಗಿ ಈ ರುದ್ರಾಧ್ಯಾಯಕ್ಕೆ ಬಹಳಷ್ಟು ಮಹತ್ವವನ್ನ ಬಂದಿದೆ ಅಂತ ಅರ್ಥ. ನಿನಗ ವೇದಗಳ ಓದಾಕ ಆಗದಿದ್ರ ಶ್ರೀ ರುದ್ರಾಧ್ಯಾಯ ಪಠನ ಮಾಡು. ಶ್ರೀ ರುದ್ರಾಧ್ಯಾಯ ಪಠನ ಮಾಡಕ್ ಆಗದಿದ್ರ ಎಂಟನೇ ಅನುವಾಕ ಮಾಡು. ಎಂಟನೇ ಅನುವಾಕ ನಿನಗ ಪಠನ ಮಾಡಾಕ ಆಗದಿದ್ರ ಓಂ ನಮಃ ಶಿವಾಯನು, ಓಂ ನಮಃ ಶಿವಾಯನು ಅನಾಕ ನಿನಗ ಆಗದಿದ್ರ ಶಿವ ಇತಿ ದ್ವಯಾಕ್ಷರಂ, ಶಿವ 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 ಅನು. ಇದು ಓಂ ನಮಃ ಶಿವಾಯ ಎಂಬುವ ಮಂತ್ರ. ಶಿವ ಎಂಬುದು ನಾಮ. ನೀ ನಾಮ ಜಪಾರೆ ಮಾಡು, ಇಲ್ಲಾದ್ರೆ ಮಂತ್ರ ಜಪಾರೆ ಮಾಡು. ಅವರು ಹೇಳ್ತಾರೆ ನಾಮ ಜಪ ಮಾಡಿದ್ರೆ ಏನ್ ಆಗ್ತದ ಎಂಬುದನ್ನು ಕೂಡ ಬಸವಣ್ಣವರು ತಮ್ಮ ವಚನದಲ್ಲಿ ಹೇಳ್ಕೊಂಡು ಬಂದಿದ್ದಾರೆ ಅಂತ ಅರ್ಥ. ಕರಿ ಅಂಜುವುದು ಅಂಕುಶಕಯ್ಯ, ಗಿರಿ ಅಂಜುವುದು ಕುಲುಷಕ್ಕಯ್ಯ, ತಮಂದಂಜುವುದು ಜ್ಯೋತಿಗಯ್ಯ, ಕಾನನ ಅಂಜುವುದು ಬೇಗಗಯ್ಯ, ಪಂಚ ಮಹಾಪಾತಕಗಳು ಅಂಜುವು ಕೂಡಲ ಸಂಗಮ ದೇವ ನಿಮ್ಮ ನಾಮಕ್ಕಯ್ಯ ಅಂತ ಹೇಳ್ಯಾರ. ಅಂದ್ರೆ ನಾಮದ ಮಹಿಮೆನೂ ಕೂಡ ಆ ಅವರು ಎತ್ತಿ ಹಿಡಿದನ್ನ ಈ ವಚನದಲ್ಲಿ ನಾವು ಕಾಣ್ತಾ ಇರ್ತೇವೆ ಅಂತ ಅರ್ಥ. ಅಷ್ಟೇ ಯಾಕೆ ಅವ್ರು ಅಂತಂದ್ರ ಅಕಟಕಟ ಬೆಡಗು ಭಿನ್ನ ಭಿನ್ನಾಣ ಎಂಬುದೇನು? ಓಂ ನಮಃ ಶಿವಾಯ ಎಂಬುದೇ ಮಂತ್ರ, ಓಂ ನಮಃ ಶಿವಾಯ ಎಂಬುದೇ ತಂತ್ರ, ನಮ್ಮ ಕೂಡಲ ಸಂಗಮ ದೇವರ ನೆನೆಯುವುದೇ ಮಂತ್ರ ಅಂತ ಅರ್ಥ. ಈ ಕೂಡಲ ಸಂಗಮ ಅಂದ್ರ ಆ ಭಗವಂತನನ್ನ ನೆನೆಯುವುದು ಯಾವಪ್ಪ ಅಂದ್ರ ಓಂ ನಮಃ ಶಿವಾಯ ಎಂಬ ಈ ಮಂತ್ರ ಅಂತ ಅರ್ಥ. ಅಂತ ಓಂ ನಮಃ ಶಿವಾಯ ಎಂಬ ಮಂತ್ರದಲ್ಲಿ ಎಂತ ಶಕ್ತಿ ಇದೆಯಪ್ಪ ಅಂತಂದ್ರ ಈ ಮಾತನ್ನ ಕೂಡ ನಿಜಗುಣ ಶಿವೇಳು ಕೂಡ ಸ್ಪಷ್ಟಪಡಿಸಿದ್ದಾರೆ. ಕಾಯವಿಡಿದ ಆತ್ಮರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವಣ್ಣ. ಅವರಿವರೆಂಬುದೇನು ಶಿವ ಶಿವ ಭುವನದ ಮಾನವರು ಇದು ಒಮ್ಮೆ ಉಸರಿ ಅಂತ ಹೇಳ್ಯಾರ. ಓಂ ನಮಃ ಶಿವಾಯ ಎಂಬ ಈ ಮಂತ್ರ ಏನಿದೆಯಲ್ಲ, ಪ್ರತಿಯೊಬ್ಬ ಮನುಷ್ಯನು ಕೂಡ ನುಡಿಯಾಕ ಅಧಿಕಾರಿ ಇದೆ. ಈ ಮಂತ್ರವನ್ನ ನುಡಿಯೋಣದಿಂದಲೇ ನಾ ಈ ಭವಸಾಗರ ಭವಬಂಧನದಿಂದ ಬಿಡುಗಡೆ ಆಗಾಕ ಸಾಧ್ಯ ಎಂಬ ಮಾತನ್ನ ಅಣ್ಣ ಬಸವಣ್ಣವರು ಸ್ಪಷ್ಟಪಡಿಸಿದ್ದಾರೆ. ಭವಬಂಧನ ದುರಿತಂಗಳ ಗೆಲುವೆ ಗೆಲುವೆಡೆ ಓಂ ನಮಃ ಶಿವಾಯ ಶರಣೆ ಶರಣೆಂದೊಡೆ ಸಾಲದೆ, ಹರ ಹರ ಶಂಕರ ಶಿವ ಶಿವ ಶಂಕರ ಜಯ ಜಯ ಶಂಕರ ಶರಣೆ ನುತಿರ್ದೇನೆ ಅನುತಿರ್ದೇನೆ ಎನ್ನ ಪಾತಕ ಪರಿಹಾರ ಕೂಡಲ ಸಂಗಮ ದೇವ ಶರಣೆ ಶರಣನ್ನುತ್ತಿದ್ದೇನೆ. ನೋಡ್ರಿ, ಪಂಚ ಮಹಾಪಾತಕಗಳು ದೂರ ಆಗಬೇಕಾದರೂ ಕೂಡ, ಈ ಭವಬಂಧನ ದುರಿತಗಳನ್ನ ಗೆಲ್ಲಬೇಕಾದ್ರೂ ಕೂಡ ಅವ್ರು ಹೇಳ್ಯಾರ ಓಂ ನಮಃ ಶಿವಾಯ ಅಂದ್ರ ಸಾಕು, ಮತ್ತ ಆ ಮಂತ್ರ ಈ ಮಂತ್ರ ಯಾಕೆ ಬೇಕು? ಅದನ್ನೇ ಅನ್ಯತ್ರ ಹೇಳ್ತಾರ, ಶಿವನಾಮವನ ನುಡಿಯದ ಮನುಜ ಹಾಳು ದೇಗಲಂತೆ, ಶಿವನಾಮವನ ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ ಅಂತ ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಅದಕ್ಕ ಅದಕ್ಕ ಅವ್ರು ಹೇಳ್ತಾರ, ಓಂ ನಮಃ ಶಿವಾಯ ಎಂಬ ಮಂತ್ರ ಸರ್ವ ಜನವಶ ಅಂದ್ರ ಎಲ್ಲಾರ ನಾವು ಅನ್ ಅನ್ಬೋದು, ಬೇರೆ ಬೇರೆ ನಮ್ ಬೇರೆ ಬೇರೆ ಮಂತ್ರ ಅದಾವ. ಓಂ ಹೌಂ ಓಂ ಜುಂ ಸಾ ಫಟ್ ಸ್ವಾ ಎಂತ ಮಂತ್ರ ಅದಾವ, ಅಥವಾ ನಾನಾ ರೀತಿಯ ಮಂತ್ರ ಅದಾವ, ಏಳು ಕೋಟಿ ಮಂತ್ರ ಅದಾವ. ಚೇಡಿ ಚಿಪಾಟಿ ಮಾಟ ಮಂತ್ರದ ಕೂಡ ಮಂತ್ರ ಅದಾವ. ಆ ಎಲ್ಲಾ ಮಂತ್ರಗಳನ್ನ ನರಕದ ದಾರಿಯನ್ನ ತೋರಿಸ್ತವೆ ಹೊರತಾಗಿ, ನನಗ ಅಧಪತನಕ್ಕೆ ಕರ್ಕೊಂಡು ಹೋಗ್ತವೆ ಹೊರತಾಗಿ, ಯಾವ ಮಂತ್ರ ವೇದ ಸಮ್ಮತವಾಗಿದೆ, ವೇದದಲ್ಲಿ ಉಲ್ಲೇಖವಾಗಿದೆ, ಅಂತ ಮಂತ್ರವನ್ನ ತಮಗ ಸಾಮಾನ್ಯವಾಗಿ ಗುರುತಿರ್ಬೇಕು. ಜಗದ್ಗುರು ಸಿದ್ಧಾರೂಢರ ಅವತಾರ ಈ ಮಂತ್ರವನ್ನ ಆ ಉಪದೇಶ ಮಾಡಿ, ಈ ಮಂತ್ರವನ್ನ ಹೇಳಿ ಪಾಮರ ಪುರುಷರನ್ನ ಆ ಉದ್ಧಾರ ಮಾಡುವಂತ ಈ ಕಲಿಯುಗದಲ್ಲಿ ಸುಲಭ ಮತ್ತು ಸರಳವಾದ ಉಪಾಯ ಅಂದು ಇದು ಆ ಕಾಲದಲ್ಲಿ ಬಹಳಷ್ಟು ಗೌಪ್ಯ ಮಂತ್ರವಾಗಿತ್ತು. ಒಂದಾನೊಂದು ಕಾಲದಲ್ಲಿ ಈ ಮಂತ್ರ ಗೂಢವಾದ ಮಂತ್ರ, ಬಹಿರಂಗದ ಅನುಹಾಗಿರ್ಲಿಲ್ಲ. ಆದ್ರೆ ಜಗದ್ಗುರು ಸಿದ್ಧಾರೂಢರು ಇದು ವೈಖರಿ ಮೂಲಕವಾಗಿ ಅಂದ್ರೂ ಕೂಡ ಆ ಅದರಿಂದ ಜೀವಿಗಳು ಉದ್ಧಾರ ಆಗ್ತಾವ ಅನ್ನೋ ಮಾತನ್ನ ಸ್ಪಷ್ಟಪಡಿಸುವಕ್ಕೋಸ್ಕರವಾಗಿನೇ ಇದರ ಪ್ರಚಾರ ಪ್ರಸಾರ ಮಾಡಿ ಇವತ್ತಿಗೂ ಕೂಡ ಸಿದ್ಧಾರೂಢ ಹುಬ್ಬಳ್ಳಿಯ ಮಠದಲ್ಲಿ ಆ ಪಂಚಾಕ್ಷರಿ ಮಂತ್ರ ನುಡಿತಾ ಇದೆ ಅಂತ ಅರ್ಥ. ಅದಕ್ಕ ಈ ಮಾತನ್ನ ಕೂಡ ಅಣ್ಣ ಬಸವಣ್ಣವರು ಎತ್ತಿ ಹಿಡಿದಿದ್ದಾರೆ. ನನಗೆ ಸಂಸಾರ ಸರ್ಪದ ವಿಷ ಇಳಿಬೇಕು ಅಂತಂದ್ರ, ನಾ ಈ ಭವಸಾಗರನ ದಾಟಬೇಕು ಅಂತಂದ್ರ ಇದು ಶಿವಪಂಚಾಕ್ಷರಿ ಮಂತ್ರವನ್ನ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಇದು ಇದು ಸ್ನಾನ ಮಾಡಿ ಪೂಜಾ ಕುಂತಾಗ ಅಷ್ಟೇ ಅನ್ಬೇಕು, ಹಂಗೆ ಹಾಗೇನಿಲ್ಲ. ನೀವು ಹೋಗುವಾಗ, ಬರುವಾಗ, ಕುಡುವಾಗ, ತೋಳುವಾಗ, ಮಾತನಾಡುವಾಗ ಯಾವಾಗ್ಲೂ ಈ ಮತ್ತೆ ನಮಗಲ್ಲಪ್ಪ ಇದು ಶಿವಭಕ್ತರಿಗೆ, ಲಿಂಗಾಯತರಿಗೆ, ಲಿಂಗವಂತರಿಗೆ ಹೀಗೆ ನಾವು ಅನ್ಬೋದು. ಅವ್ರು ಹೇಳ್ತಾರ, ಅವರಿವರೆಂಬುದೇನು ಶಿವ ಶಿವ, ಭುವನದ ಮಾನವರು ಇದು ಒಮ್ಮೆ ಉಸರಿ ಅಂತ ನಿಜ ಹೇಳ್ತಾರೆ. ಅವರೇ ಅನ್ಬೇಕು, ಇವರೇ ಅನ್ಬೇಕು, ಒಂದ್ ಜಾತಿಗೆ ಸೀಮಿತ ಅಲ್ಲ ಇದು. ಸಮಸ್ತ ಮಾನವ ಕುಲಕೋಟಿಯನ್ನ ಉದ್ಧಾರ ಮಾಡುವಂತ ಶಕ್ತಿ ಓಂ ನಮಃ ಶಿವಾಯ ಈ ಮಂತ್ರದಲ್ಲಿದೆ. ಮುಂದಿನ ದಿನಗಳಲ್ಲಿ ಓಂ ಅಂದ್ರೇನು, ನಮ ಅಂದ್ರೇನು, ಶಿವಾಯ ಅಂದ್ರೇನು, ಇದರ ಅರ್ಥ ಏನಿದೆ ಎಂಬ ಅದನ್ನು ನಾವು ತಿಳ್ಕೋಬೇಕಾದ ವಿಶ್ವಾಸ ಭಕ್ತಿಯಿಂದ. ನಿನಗಿದ ಅರ್ಥ ಗುರುತು ಇಲ್ಲದೇ ಇದ್ರೂ ಕೂಡ, ಈಗ ಉದಾಹರಣೆಗೆ ಬೆಂಕಿದೆ. ಬೆಂಕಿ ಎಂಬುದು ಹುಚ್ಚನಿಗೂ ಸುಡ್ತದ, ಅದು ಜಾಣನಿಗೂ ಸುಡ್ತದ. ಯಾಕಂದ್ರ ಅದರ ಧರ್ಮವೇ ಸುಡುವುದಾಗಿದೆ. ಹೇಗೋ ಹಾಗೆ ಈ ಶಿವಪಂಚಾಕ್ಷರಿ ಮಂತ್ರ ನೀ ಅರ್ಥರೆ ಅನು, ನೀ ಮರ್ತರೆ ಅನು, ಯಾವಾಗಲೂ ಅಂದ್ರೂ ಕೂಡ ಈ ಮಂತ್ರ ತನ್ನ ಸಾರ್ಥಕ ಸಾರ್ಥಕತೆಯನ್ನು ತಂದು ಕೊಡ್ತದ ಅಂತ ಅರ್ಥ. ಅಂತ ಶಿವ ಪಂಚಾಕ್ಷರಿ ಮಂತ್ರವನ್ನ ನಾವು ಬಸವ ಜಯಂತಿಯ ಬಸವ ಜಯಂತಿಯ ಒಂದು ಶುಭ ಸಂದರ್ಭದಲ್ಲಿ ಬಸವಣ್ಣವರೇ ನಮಗಿದು ಉಪದೇಶ ಮಾಡ್ತಾ ಇದ್ದಾರೆ ಎಂಬ ಭಾವನ್ನ ಇಟ್ಟುಕೊಂಡು ನಾವು ಇನ್ನು ಮೇಲೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಯಾವಾಗ್ಲೂ ಅಂತ ಇದ್ರ ಈ ಮಾತನ್ನು ಕೂಡ ಮತ್ತೆ ನಿಜಗುಣಶ್ರೀಗಳು ಕೂಡ ಈ ಮಾತನ್ನ ಹೇಳ್ತಾರೆ. ಬಸವಣ್ಣವ್ರು ಈ ಮಾತು ಬಹಳ ಕಡೆ ಹೇಳ್ಯಾರ ಹೆಗ್ಗಳವಾಗಿ, ಆದ್ರ ಸಮಯದ ಅಭಾವಿರನಿಂದ ವಚನಗಳ ಉಲ್ಲೇಖ ಮಾಡುವಲ್ಲಿ ನಾವು ಆ ಹಿನ್ನೇಟ್ ಹಾಕ್ತಾ ಇದ್ದೇವೆ ಅಂತ ಅರ್ಥ. ಒಂದು ಮಾತನ್ನ ಕೇಳಿ, ಹರನಾಮವನ್ನು ಹರನಾಮವನ್ನು ಬಿಡದೆ ಜಪಿಸಬಲ್ಲವರ ಭವಮರಣ ಕರ್ಮ ಮಲಪಾಶ ಬಹುಬಂಧನ ದುರಿತ ಸಂತಾಪ ಸಂಚಯ ಒಡಿದು ವರಭೋಗ ಮೋಕ್ಷಬಹುದು ಅಂತ ಶ್ರೀಮನ್ನಿಜರು ಹೇಳ್ಯಾರ. ಆ ಪರಮಾತ್ಮನ ನಾಮಸ್ಮರಣೆ ಅಂದ್ರ ಶಿವ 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 ಅಂತ ಇದ್ರ ನಮಗೇನ್ ಆಗ್ತದ ಎಂಬುದನ್ನ ಈ ನುಡಿಯಲ್ಲಿ, ಈ ಪಲ್ಲವಿಯಲ್ಲಿ ಅವರು ಹೇಳ್ಕೊಂಡು ಬಂದಿದ್ದಾರೆ. ಹರನಾಮವನ್ನು ಬಿಡದೆ ಜಪಿಸಬಲ್ಲವರ. ಬಿಡದೆ ಅಂದ್ರೆ ಯಾವಾಗಲೂ ಕುಂಡ್ರುವಾಗ, ನಿಲ್ಲುವಾಗ, ಹೋಗುವಾಗ, ಬರುವಾಗ, ಕೊಡುವಾಗ, ತೋಳುವಾಗ, ಮಾಡುವಾಗ ಯಾವಾಗಲೂ ಈ ಶಿವ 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 ಮಂತ್ರ ಅಂತ ಇದ್ರ ಭವ ಮರಣ ಕರ್ಮ ಫಲ ಪಾಶ ದುರಿತ ಸಂತಾಪ ಸಂಚಯ ಒಳಿದು ಅಂದ್ರ ನಮ್ಮಲ್ಲಿರ್ಪಟ್ಟಂತ ಯಾವ ತಾಪಿದೆ, ಆ ಯಾವ ದುರಿತ ಅಂದ್ರೆ ಯಾವುದು ಕೆಟ್ಟದಾಗಿದೆ, ಯಾವುದು ಭವದಲ್ಲಿ ನಾವು ಬಳಲ ಬಳಲ್ತಾ ಇದ್ದೇವೆ, ಇದೆಲ್ಲವೂ ದೂರ ಆಗಿ ಅವ್ರು ಹೇಳ್ಯಾರ ವರ ಭೋಗ ಮೋಕ್ಷ ಹೌದು. ನಿನಗ ಲೌಕಿಕ ಸುಖಾನೂ ಸಿಗ್ತದ, ಅಲೌಕಿಕ ಸುಖಾನೂ ಸಿಗ್ತದ ಅಂತಹ ಶಕ್ತಿ. ಆದ್ರ ನಂಬಬೇಕು. ಇದುವೇ ನಂಬಿ ಆ ಮಂತ್ರನ್ನ ನಾವು ಅಂತಿದ್ದೆ ಆದ್ರ ನಾವು ಬಸವ ಜಯಂತಿ ಆಚರಣೆ ಮಾಡೋದು ಕೂಡ ಸಾರ್ಥಕ ಆಗ್ತದ ಅಂತ ಅರ್ಥ. ಕೇವಲ ನಾವು ಬಸವಣ್ಣವ್ರ ತಾಯಿ ಯಾರು, ಬಸವಣ್ಣವ್ರ ತಂದೆ ಯಾರು, ಅವ್ರದ್ದು ಯಾವ ಊರ, ಹ್ಯಾಂಗ ಕನ್ವರ್ಟ್ ಆದ್ರು, ಅವೆಲ್ಲ ಉಲ್ಲೇಖ ಮಾಡುವುದಕ್ಕಿಂತಲೂ ಸಾರಭೂತವಾದ ಬಹಳ ಶ್ರೇಷ್ಠವಾದ ಆ ವಚನಗಳನ್ನ ಇದನ್ನ ನಾವು ಜೀವನದ ಆಚರಣೆಗೆ ತಂದಿದ್ದೆ ಆದ್ರ ನಾವು ಬಸವ ಜಯಂತಿ ಮಾಡೋದು ಸಾರ್ಥಕ ಆಗ್ತದೆ. ಇನ್ನು ಉಳಿದೆಲ್ಲ ಗೌಣ. ಅವ್ರ ತಾಯಿ ತಂದೆ ಯಾರು, ಅವ್ರು ಯಾರು, ಹಂಗ ಯಾರು, ಯಾಕೆ ಇಬ್ರು ಹೆಂಡ್ರು, ಬಿಜ್ಜಳ ರಾಜನ ಕತೆ ಏನಾಯ್ತು, ಮುಂತಾದ ಕತೆ, ಇವೆಲ್ಲವೂ ಗೌಣ. ಎಷ್ಟು ಸಲ ಕೇಳಿಲ್ಲ ಅದನ್ನೆಲ್ಲ. ಅವರ ಹೇಳಿದ ವಚನದ ಮರ್ಮವನ್ನ, ಲಕ್ಷ್ಯವನ್ನ, ಗುರಿಯನ್ನ, ಆ ಇಂಗಿತನ್ನ ನಾವು ಅರ್ತು ಅದನ್ನ ನಾವು ಜೀವನದಾಗ ಇಳಿಸ್ಕೊಂಡಿದ್ದೀವಿ. ಆದ್ರೆ ನಾವು ಒಂದನ್ನ ಇವತ್ ನಾವು ಏನ್ ತಿಳ್ಕೊಂಡಿವ ಅಂತಂದ್ರ, ಅವರೇ ಸ್ವತಃ ಬಸವಣ್ಣವರೇ ಹೇಳ್ಯಾರ, ಈ ಸಂಸಾರ ಸರ್ಪ ನನಗೆ ಕಚ್ಚದಪ್ಪ, ಇದು ವಿಷ ಇಳಿಬೇಕು ಅಂತಂದ್ರ ಒಂದು ಮಾತು, ಈ ಭವಸಾಗರ ನಾವು ದಾಟಬೇಕು ಅಂತಂದ್ರ ನನಗ ಈ ಶಿವಪಂಚಾಕ್ಷರಿ ಮಂತ್ರವಿದೆ ಅಂತ ಅನ್ನೋ ಮಾತನ್ನ ಅವ್ರು ಹೇಳ್ಯಾರ. ಈಗ ಶಿವಪಂಚಾಕ್ಷರಿ ಅಂತಂದ್ರ ಪಂಚ ಅಕ್ಷರಿಂದ ಒಡಗೂಡಿದ್ದು. ಶಿವಾಯ, ಇವು ಐದು ಅಕ್ಷರವೇ.
ಆ ಈ ನಮಃ ಶಿವಾಯ ಹೇಳಬೇಕಾದ್ರೂ ಕೂಡ ಓಂ ಹೇಳಲೇಬೇಕು. ಯಾಕಂದ್ರ ಓಮ ಭಗವಂತನ ನಿರ್ಗುಣ ನಿರಾಕಾರ ವಸ್ತುದ ಸಾಂಕೇತ, ಅಕಾರ ಉಕಾರ ಮಕಾರಿಂದ ಕೂಡಿದ್ದು ಓಂ ಇತ್ಯೇಕಾಕ್ಷರಂ ಬ್ರಹ್ಮ ಅಂತ ಶ್ರುತಿ ಹೇಳ್ತದ. ಅದು ಪರಬ್ರಹ್ಮನ ಸ್ವರೂಪ. ಇದಕ್ಕ ಬೀಜಾಕ್ಷರ ಅಂತ ಇದ್ದಾರೆ. ಇದರ ಬಗ್ಗೆನೂ ಮುಂದಿನ ದಿನಗಳಲ್ಲಿ ನಾವು ವಿಚಾರ ಮಾಡೋರಿದೆವು. ಆ ಬೀಜಾಕ್ಷರ ಸ್ವತಃ ಓಂಕಾರವೇ ನಮಃ ಶಿವಾಯಕ ಬೀಜಾಕ್ಷರ ಇರೋಣದಿಂದ ಈ ಮಂತ್ರಕ್ಕೆ ಬಹಳಷ್ಟು ಮಹತ್ವವಿದೆ ಅಂತ ಅರ್ಥ. ಅನ್ಯನ್ಯ ಮಂತ್ರವೇ ನೋಡಿ, ಓಂ ಕ್ರೀಂ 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 ಹುಂ ಹುಂ ರೀಂ ರೀಂ ಇಷ್ಟೆಲ್ಲ ಬೀಜಾಕ್ಷರ ಇದಾವೆ. ಆದ್ರೆ ನೇರವಾಗಿ ಓಂಕಾರವೇ ಬೀಜಾಕ್ಷರ ಈ ಶಿವ ಪಂಚಾಕ್ಷರಿ ಮಂತ್ರಕ್ಕಿದೆ. ಆ ಅದನ್ನ ನಾನು ಪಂಚಾಕ್ಷರಿ ಭಾವನೆ ಮಾಡ್ಕೊಂಡ್ರೆ ಪಂಚಾಕ್ಷರಿ ಆಗ್ತದೆ. ಏ ಇದು ಷಡಾಕ್ಷರಿ ಅಪ್ಪ ಅಂತ ಭಾವನೆ ಮಾಡ್ಕೊಂಡ ನೀ ಅದು ಷಡಾಕ್ಷರಿ ಆಗ್ತಾರೆ. ನಾವು ಓಂ ಹೇಳ್ಕೊಂಡ್ ಓಂ ಹಿಡ್ಕೊಂಡು ಮಾಡ್ತೀನಿ ಅಂದ್ರ ಷಡಾಕ್ಷರಿ ಆಗ್ತದೆ. ಓಮ ಬಿಟ್ಟು ಮಾಡ್ತೀನಿ ಅಂದ್ರೆ ಓಮ ಬಿಟ್ಟು ಮಾಡ್ತೀನಿ ಅಂದ್ರೆ ಭಾವನೆ ಅಷ್ಟೇ, ಆದ್ರೆ ಅಲ್ಲೇ ಬೇಕಾದ ಮಂತ್ರ ಆಗಬೇಕು ಅಂತಂದ್ರ ಅಂತ ಅರ್ಥ. ಈಗ ನೋಡ್ರಿ, ಸಾಮಾನ್ಯವಾಗಿ ಬಹಳ ಜನ ತಪ್ಪು ಹೆಂಗ್ ತಿಳ್ಕೋತಾರ, ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ ಮುಕ್ಷಿಯ ಮಾಮೃತಾತ್ ಅಂತ ಇದೊಂದು ಮಂತ್ರ ಅಂತ ಅಂತಾರೆ. ಇದು ಇದು ನಿಜವಾಗಿ ಮಂತ್ರ ಅಲ್ಲ, ಇದು ಇದು ಮೃತ್ಯುಂಜಯನ ಮಂತ್ರ ಅಂತ. ಇದು ನಿಜವಾಗಿ ಮೃತ್ಯುಂಜಯನ ಮಂತ್ರ ಅಲ್ಲ. ಯಾಕಂದ್ರ ಇದಕ್ಕೆ ಬೀಜಾಕ್ಷರ ಇಲ್ಲ. ತ್ರ್ಯಂಬಕಂ ಹಿಂಗ ಇದೊಂದು ಶ್ಲೋಕ ಅಂತ ಅರ್ಥ, ಇದೊಂದು ಪ್ರಾರ್ಥನೆ ಅಂತ ಅರ್ಥ. ಹಾ ಈಗ ಇದನ್ನೇ ಇದನ್ನೇ ಮಂತ್ರ ಆಗಬೇಕು ಅಂತಂದ್ರೆ ಇದಕ್ಕೆ ಬೀಜಾಕ್ಷರ ಹಚ್ಚ ಹಚ್ಬೇಕು. ನೋಡಿ, ಬೀಜಾಕ್ಷರ ಹೆಂಗ್ ಹಚ್ಚಿದಾರೆ ಇದಕ್ಕ. ಓಂ ಹೌಂ ಓಂ ಜುಂ ಸಹ ಭೂರ್ಭುವ ಸ್ವಹ ತ್ರ್ಯಂಬಕಂ ಯಜಾಮಹಿ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ವಂದನಾತ್ ಮೃತ್ಯೋರ್ ಮುಕ್ಷಿಯ ಮಾಮೃತಾತ್ ಭೂರ್ಭುವ ಸ್ವರೋಂ ಜುಂ ಸಹ ಹೌಂ ಓಂ. ಇಷ್ಟು ಹೇಳಿದ್ರೆ ಅದು ಮೃತ್ಯುಂಜಯ ಮಂತ್ರ ಆಯ್ತು. ಇಷ್ಟೆಲ್ಲ ದೊಡ್ಡದು ನಮಗೆ ಹೇಳಕ್ ಆಗಂಗಿಲ್ಲ. ನೀ ಒಳ್ಳೆ ಭಾವನೆಯಿಂದ ಶುದ್ಧ ಅಂತಃಕರಣದಿಂದ ಓಂ ನಮಃ ಶಿವಾಯ ಅಂದಿದ್ರ ಈ ಏಳು ಕೋಟಿ ಮಂತ್ರದ ಸಾರ, ಏಳು ಕೋಟಿ ಮಂತ್ರದ ರಸ ಎಲ್ಲವನ್ನ ಈ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಲ್ಲಿ ಇದೆ ಅಂತ ನೀನ್ ನಂಬಬೇಕು, ಅದರ ಮೇಲೆ ಶ್ರದ್ಧಾ ಇಡಬೇಕು, ಅದರ ಮೇಲೆ ವಿಶ್ವಾಸ ಇಡಬೇಕು. ಯಾಕಂದ್ರ ಅಂತ ಮಹಾ ಮಹಾಶಾಲಿ ಆದ ಬಸವಣ್ಣವರೇ ಈ ಮಂತ್ರವನ್ನ ತನ್ನ ಅಮೃತ ವಾಣಿಯಿಂದ ಹೇಳ್ಕೊಂಡು ಸಂತಸನ್ನ ಪಟ್ಟಿದ್ದಾರೆ ಅಂತಂದ್ರ ನಾವು ಯಾಕ ಪಾಮರ ಪುರುಷರು ಅನ್ನ ಅನ್ನಬಾರ್ದು?
ಎಂತ ಅವ್ರ ವಚನಗಳು, ಆ ಅವ್ರ ವಚನಗಳು ಬರ್ದುದು ಅರ್ಥೈಸದ್ ಬೇಡ, ಸುಮ್ಮನೆ ಹೇಳಾಕ್ ಬರಂಗಿಲ್ಲ ನಮಗ. ಅಂತ ಒಂದು ವಚನಗಳ ಅರ್ಥಗರ್ಭಿತವಾದ ವಚನದ ಭಂಡಾರವೇ ಕೊಟ್ಟಿರುವ ಭಕ್ತಿ ಭಂಡಾರಿ ಬಸವಣ್ಣನ ಎಷ್ಟು ಸ್ತುತಿ ಮಾಡಿದ್ರು ಕೂಡ ಕಡಿಮೆನೆ. ನಮಗೊಂದು ಅಪರೂಪದ ಸಂಗತಿ ಇವತ್ತು ಅವ್ರು ಏನು ಕೊಟ್ಟಿದ್ದಾರೆ ಅಂತಂದ್ರ ಶಿವಪಂಚಾಕ್ಷರಿ ಮಂತ್ರದ ಮಹಿಮೆಯನ್ನು ಎತ್ತಿ ಹಿಡಿದಿದ್ದಾರೆ. ಅದೇ ಬಹಳಷ್ಟು ಸಂತಸನ ತಂದು ಕೊಟ್ಟಿದೆ. ಅಂತ ಒಂದು ನುಡಿಯುವಂತಹ ಭಾವವನ್ನ ಇವತ್ತಿನಿಂದ ನಾವು ಪ್ರಾರಂಭ ಮಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.